ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಂದು ರೀತಿಯಲ್ಲಿ ನಿಮಗೆ ಇನ್ನೊಂದು ವಿಧಾನದಲ್ಲಿ ಪರಸ್ಪರ ವಶೀಕರಣ ಅಂದರೆ, ಪರಸ್ಪರ ವಶೀಕರಣ ಅಂದರೆ ನಾವು ಯಾವ ರೀತಿಯಾಗಿ ಅಂದರೆ, ಇವಾಗ ಒಬ್ಬರು ನಮಗೆ ನಮ್ಮ ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಇಷ್ಟಪಟ್ಟಿರೋರು ಇರ್ಬೋದು, ನಾವು ಯಾವುದನ್ನಾದರೂ ಆಗಲಿ ಅದನ್ನು ನಮ್ಮ ಅಲ್ಲಿ ಬೇಕಾಗಿರೋವಂಥದ್ದಕ್ಕೆ ಪರಸ್ಪರ ವಶೀಕರಣ ಅಂತ ಹೇಳೋದು. ಅಂಥದನ್ನೇ ಇದನ್ನು ಒಂದು ಯಂತ್ರ ಇದು. ಈ ಯಂತ್ರನ ನೀವು ಇದನ್ನು ಒಂದು ಬುರ್ಜ್ ಪತ್ರನಲ್ಲಿ ಬರಿಬೇಕು. ಬುರ್ಜ್ ಪತ್ರೆಯಲ್ಲಿ ಬರಿಬೇಕಾದ್ರೆ ಗೋರೋಜನದಲ್ಲಿ ಗೋರೋಜನನ ಕಲಿಸ್ಬಿಟ್ಟು ಗೋರೋಜನನ ಒಂದು ಗಂಧದ ಕಲ್ಲಿನ ಮೇಲೆ ಅದನ್ನು ಚೆನ್ನಾಗಿ ಗಂಧವಾಗಿ ಅರೆದುಬಿಟ್ಟು ಆ ಗಂಧದ ಇದು ಗೋರೋಜನ ಗಂಧ ಮಾಡಿಕೊಂಡು ನೀವು ಬೂರ್ಜ್ ಪತ್ರೆ ಮೇಲೆ ಬರಿಬೇಕಾಗಿರೋಂಥ ಕಡ್ಡಿ ಯಾವುದು ಅಂದರೆ, ನೀವು ಜಾಜಿ ಇದು ನಾವು ಇದನ್ನು ಕಡ್ಡಿ ಯಾವುದ್ರಲ್ಲಿ ಬರಿಬೇಕು ಅಂದರೆ ಪಾರಿಜಾತದ ಕಡ್ಡಿನಲ್ಲಿ. ಈ ಪಾರಿಜಾತದ ಕಡ್ಡಿನ ಅದನ್ನೊಂದು ಮುರ್ಕೊಂಡು ಬಂದು ಆ ಪಾರಿಜಾತ ಕಡ್ಡಿನಲ್ಲಿ ಇದು ನಾವು ಗೋರೋಜನನ ಗಂಧವಾಗಿ ಅರ್ದಿರ್ತೀವಲ್ಲ, ಅದನ್ನು ಈ ಯಂತ್ರನ ಆ ಬುರ್ಜ್ ಪತ್ರೆ ಒಳಗೆ ಈ ಯಂತ್ರನ ಬರಿಬೇಕು. ಗಂಧದ ಗೋರೋಜನದಲ್ಲಿ ನೀವು ಬರಿಬೇಕು. ಬರೆದುಬಿಟ್ಟು ಇದನ್ನು ನೀವು ಇದಕ್ಕೆ ಮಾಡಬೇಕಾಗಿರೋ ಸಮಯ ಯಾವುದು ಅಂದರೆ ರಾತ್ರಿ 10 ಗಂಟೆ ಸಮಯದಲ್ಲಿ ಇದನ್ನು ನೀವು ಶುದ್ಧಿ ಮಾಡಿಕೊಂಡು ಇದಕ್ಕೆ ಜಪ ಇದು ಪೂಜೆ ಮಾಡಿಕೊಳ್ಳುವಾಗ ಶುದ್ಧಿಯಾಗಿ ನಾವು ಹೆಂಗೆ ಮಾಡ್ತೀವೋ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿಕೊಂಡು ಶುಚಿಯಾಗಿ ನೀವು ಇದನ್ನು ಪೂಜೆ ಮಾಡೋದಕ್ಕೆ ನೀವು ತಯಾರಾಗಿ ಕುತ್ಕೊಂಡು ಮಾಡಬೇಕು. ರಾತ್ರಿ 10 ಗಂಟೆ ಸಮಯದಲ್ಲಿ ಈ ಸ್ನಾನಗಳನ್ನ ಮುಗಿಸ್ಕೊಂಡು ನೀವು ಶುದ್ಧಿಯಾಗಿ ಇದನ್ನು ನೀವು ಪೂಜೆ ಮಾಡಬೇಕು. ಈ ಯಂತ್ರನ ಬರಿಬೇಕು. ಯಂತ್ರನ ಬರೆದಾದ ನಂತರ ಇದನ್ನು ನೀವು ಶುದ್ಧಿಯಾಗಿ ಇದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಇದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಇದಕ್ಕೆ ಪಂಚ ಫಲಗಳನ್ನ ಇಟ್ಟು ಪೂಜೆ ಮಾಡಿ ಆದ ನಂತರ ಇದನ್ನು ನೀವು ಒಂದು ಯಂತ್ರದೆಲ್ಲ ಇಡಬೇಕು. ಯಂತ್ರದಲ್ಲಿಟ್ಟು ಇದನ್ನು ಇಟ್ಟಾದ ನಂತರ ಇದಕ್ಕೆ ಪೂಜೆ ಎಲ್ಲ ಮಾಡಬೇಕು, ಷೋಡಶೋಪಚಾರಗಳೆಲ್ಲ ಮಾಡಬೇಕು. ಮತ್ತು ಮಂತ್ರ ಇದೆ, ಇದಕ್ಕೆ ಮಂತ್ರನ ಯಂತ್ರನ ಇಟ್ಕೊಂಡು ನೀವು ಆ ಯಂತ್ರದಲ್ಲಿ ಹಾಕ್ಬಿಡಬೇಕು. ನೀವು ಬುರ್ಜ್ ಪತ್ರೆನೆಲ್ಲ ಬರೆದಿರೋದನ್ನು ನೀವು ಯಂತ್ರದಲ್ಲಿ ಹಾಕಬೇಕು. ಯಂತ್ರ ಬರಿಬೇಕಾದ್ರೆ ನೀವು ಯಾರನ್ನ ನೀವು ಯಾರಿಗೋಸ್ಕರ ಮಾಡ್ಕೊತಿದ್ದೀರೋ ಅದು ನಿಮ್ಮ ಹತ್ರ ನೀವು ಹೆಸರು ಬರ್ಕೋಬೇಕು. ನೀವು ಯಾರು ನಿಮಗೆ ವಶವಾಗಬೇಕು ಅಂತಿದ್ದಾರೋ ಅಲ್ಲಿ ನೀವು ಬರ್ಕೋಬೇಕು. ನೀವು ಅವ್ರ ಹೆಸರನ್ನ ಬರೆದು ನೀವು ಕಟ್ಕೋಬೇಕು. ಯಾರು ನಿಮ್ಗೆ ವಶ ಆಗಬೇಕಾಗಿದ್ದಾರೋ ಅಲ್ವ, ಅವ್ರ ಹೆಸರನ್ನ ಇಲ್ಲಿ ಬರಿಬೇಕು. ಬರೆದಾದ ನಂತರ ನೀವು ಅದಕ್ಕೆ ಧೂಪ ದೀಪ ಎಲ್ಲ ಪೂಜೆ ಮಾಡಿ ಆದ ನಂತರ 108 ಸಲ ಮಂತ್ರನ ಹೇಳ್ಬೇಕು. 108 ಸಲ ಮಂತ್ರನ ಹೇಳಾದ ನಂತರ ಇದನ್ನು ಒಂದು ಕೆಂಪು ದಾರದಲ್ಲಿ ಕಟ್ಟಬೇಕು. ಯಂತ್ರನ ಕೆಂಪು ದಾರದಲ್ಲಿ ಕಟ್ಟಿ ಅದನ್ನು ಬೆಳ್ಳಿ ತಾಯ್ತದಲ್ಲಿ ಹಾಕೋಬೇಕು. ಬೆಳ್ಳಿ ತಾಯ್ತದಲ್ಲಿ ಹಾಕೋಬೇಕು. ಬೆಳ್ಳಿ ತಾಯ್ತದಲ್ಲಿ ಇದನ್ನು ಒಳಗೆ ಭದ್ರಪಡಿಸ್ಕೊಂಡು ಇದನ್ನು ನೀವು ಕೊರಳಲ್ಲಿ ಇಲ್ಲ ತೋಳಿನಲ್ಲಿ ಇದನ್ನು ಧಾರಣೆ ಮಾಡ್ಕೋಬೇಕು. ನೀವು ಇಲ್ಲಿ ದೇವದತ್ತ ಅಂತಿರೋ ಸ್ಥಳದಲ್ಲಿ ಮತ್ತು ನಿಮ್ಮ ಯಾರು ನಿಮಗೆ ವಶವಾಗಬೇಕು ಅಂತಿದ್ದೀರೋ ಅವ್ರ ಹೆಸ್ರನ್ನ ಬರ್ಕೋಬೇಕು. ಇದನ್ನು ಬರೆದು ನೀವು ತಪ್ಪು ತಪ್ಪಾಗೆಲ್ಲ ಮಾಡ್ಕೋಬಾರ್ದು. ನಿಮಗೆ ಬೇಕಾಗಿರೋದು ಮಾತ್ರ ಮಾಡ್ಕೋಬೇಕು. ಆದರೆ ಆ ಥರ ಮಾಡಿದ್ರೆ ನ್ಯಾಯ ಧರ್ಮವಾಗಿದ್ದರೆ ಈ ಕೆಲಸಗಳಾಗ್ತವೆ. ನೀವು ಅಧರ್ಮ ಬಿಟ್ಟು ಏನೇನೋ ಬೇರೆ ಬೇರೆಯವ್ರಿಗೆಲ್ಲ ಮಾಡೋಕ್ಕೋದ್ರೋ ಇದು ನಿಮಗೆ ಕೆಲಸ ಆಗಲ್ಲ. ಅದು ನಾವು ಹೇಳೋದು ಹೇಳ್ತೀವಿ, ಮಾಡೋದು ಬಿಡೋದು ನಿಮಗೆ ಸೇರಿರೋದು. ನಿಮಗೆ ಬೇಕಾಗಿರೋದು ನಿಮ್ಮ ಸಂಸಾರಕ್ಕೆ ತೊಂದರೆ ಆಗ್ತಿದೆ, ಅವ್ರನ್ನ ನೀವು ಸರಿ ಮಾಡ್ಕೊಂಡು ಹೋಗ್ಬೇಕು ವಿನಾ ಬೇರೆಯವ್ರಿಗೆಲ್ಲ ಮಾಡೋಕ್ಕೋದ್ರೆ ಇವು ಸರೋಗೋದಿಲ್ಲ. ಇದು ಒಂದು ಯಾವ ರೀತಿಯಾಗಿ ಮಾಡಿಕೊಂಡು ಹೋದರೆ ನಿಮ್ಗೆ ಅದು ಅನುಕೂಲ ಆಗುತ್ತೆ. ನೀವು ಸರಿಯಾಗಿ ಮಾಡಿಲ್ಲ ಅಂದರೆ ಅನನುಕೂಲ ಆಗುತ್ತೆ. ಇದು ಈ ಥರ ಆಗಿದೆ. ಇದರಲ್ಲಿ ಇರೋದೇ ಆ ಥರ ನೀವು ಮಾಡ್ಕೊಳ್ಳೋದ್ರಿಂದ ತೊಂದರೆ ಆಗುತ್ತೆ. ಯಾರಿಗಾನ ಮಾಡಿದ್ರೆ ನಿಮಗೆ ನೀವು ನಿಮಗೆ ಸಂಸಾರಕ್ಕೆ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೀವನಕ್ಕೆ ನಿಮ್ಗೆ ಬೇಕಾಗಿರೋರು ಮಾತ್ರ ನೀವು ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಬೇರೆ ಬೇರೆ ಎಲ್ಲ ಮಾಡೋಕ್ಕೋದ್ರೆ ನಿಮಗೆ ತೊಂದರೆಗಳು ಉಂಟಾಗ್ತವೆ. ಪ್ರಿಯ ವೀಕ್ಷಕರೇ, ಇದು ಮಾಡಿಕೊಂಡು ನೀವು ಧರಿಸೋದ್ರಿಂದ ನೀವು ಇಷ್ಟಪಟ್ಟಿರೋರು ಯಾವ ವ್ಯಕ್ತಿನ ನೀವು ಹೆಸರು ಬರೆದಿರ್ತೀರೋ ಆ ವ್ಯಕ್ತಿಗಳು ನಿಮಗೆ ಶೀಘ್ರವಾಗಿ ನಿಮ್ಮ ಬಳಿ ಬಂದು ನಿಮ್ಮಲ್ಲಿ ಯಾವ ರೀತಿಯಾಗಿ ಅವರು ನೀವು ನಿಮ್ಮ ಮೇಲೆ ಕೋಪ ಆಗಿರುತ್ತೋ, ಕೋಪ ಮಾಡ್ಕೊಂಡೋಗಿರ್ತಾರೋ, ಜಗಳ ಮಾಡ್ಕೊಂಡೋಗಿರ್ತಾರೋ, ಹೆಂಡ್ತಿ ಮುನ್ಸ್ಕೊಂಡೋಗಿರ್ತಾರೋ, ಅವರು ಮುಖ ನೋಡಬೇಕು. ಮುಖ ನೀವು ಆ ದೂರ ದೂರ ಇದ್ಕೊಂಡು ಹಂಗೆ ಆಗಲ್ಲ, ಒಂದು ಸ್ವಲ್ಪ ಅವ್ರ ಬಳಿ ಓಡಾಡಬೇಕು. ಓಡಾಡ್ತಾ ಓಡಾಡ್ತಾ ಆವಾಗ ನಿಮಗೆ ಕೆಲಸ ಇದು ಸಿದ್ಧಿ ಆಗುತ್ತೆ. ಅವರು ನೀವು ಪರಸ್ಪರ ವಶೀಕರಣ ಆಗ್ತೀರ. ಈ ರೀತಿಯಾಗಿದೆ ಪ್ರಿಯ ವೀಕ್ಷಕರೇ. ಇದನ್ನು ಒಳ್ಳೆ ರೀತಿಯಲ್ಲಿ ಮಾಡ್ಕೊಳ್ಳಿ, ಕೆಟ್ಟ ಕೆಟ್ಟದಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಮಾಡ್ಕೊಳ್ಳೋದ್ರಿಂದ ತೊಂದರೆ ಆಗುತ್ತೆ. ಒಳ್ಳೇದು ಮಾಡಿಕೊಂಡ್ರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದೇ ಆಗುತ್ತೆ. ಅದರಿಂದ ನಿಮಗಿದೊಂದು ಯಂತ್ರನ ಕೊಟ್ಟಿದ್ದೀನಿ. ಮನೆ ಸಂಸಾರನ ಕಾಪಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.